Channagiri taluk ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಮತ್ತು ತಾಲೂಕು ಆಡಳಿತದ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಗ್ರಾಹಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಚನ್ನಗಿರಿ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವಿಶ್ವನಾಥ್ ವಿ ಮೂಗತಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಎಂ ರಾಜಪ್ಪ ವಹಿಸಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ತಾಲೂಕು ದಂಡಾಧಿಕಾರಿಗಳಾದ ಎನ್ಜೆ ನಾಗರಾಜ್, ವಕೀಲ ಸಂಘದ ಉಪಾಧ್ಯಕ್ಷರಾದ ಆರ್ ಬಾಬುಜಾನ್, ಖಜಾಂಚಿ ವಿಎ ಮಲ್ಲಿಕಾರ್ಜುನ್ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ವಕೀಲರಾದ ಸಿ ತಿಪ್ಪೇಶ್ ಉಪನ್ಯಾಸ ನೀಡಿದ್ರು. ವರದಿ Mohammed Aftab, A B News Kannada, Channagiri.
ಗ್ರಾಹಕರು ಹೇಗೆ ಮೋಸ ಹೋಗ್ತಾರೆ? ಆನ್ಲೈನ್ ಶಾಪಿಂಗ್ ಇದೆ, ತಮ್ಮೆಲ್ಲರಿಗೂ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ ನನಗಿಲ್ಲ. ನಾವು ತಿನ್ನೋ ಆಹಾರದಿಂದ ಹಿಡಿದು ನಮ್ಮ ಉಡುಪುಗಳವರೆಗೂ ನಾವೆಲ್ಲವೂ ಕೂಡ ಆನ್ಲೈನಲ್ಲೇ ಜಾಸ್ತಿ ಪರ್ಚೇಸ್ ಮಾಡ್ತೀವಿ. ಅವಾಗ ಏನಾಗುತ್ತೆ, ಆನ್ಲೈನಲ್ಲಿ ಅದು ಅಡ್ರೆಸ್ ಎಲ್ಲೋ ಪ್ರಾಡಕ್ಟ್ ಆಗಿರುತ್ತೆ, ಎಲ್ಲೋ ಬಂದಿರುತ್ತೆ, ಅದು ನಾವೆಲ್ಲೋ ತಗೊಂಡ್ಬಂದಿರ್ತೀವಿ, ಅದು ಏನೋ ನಮಗೆ ಮಾಹಿತಿ ಇರಲ್ಲ. ಅವಾಗ ಗ್ರಾಹಕರು ಏನಾಗ್ತಾರೆ, ತಂದನಿಗೂ ಗೊತ್ತಿರಲ್ಲ, ತಗೋ ತಗೊಂಡನಿಗೂ ಗೊತ್ತಿ ಗೊತ್ತಿರಲ್ಲ, ಬುಕ್ ಮಾಡ್ದನಿಗೂ ಗೊತ್ತಿರಲ್ಲ, ನಡುವೆ ಹೋಗಿರೋ ಅಂತ ವ್ಯಕ್ತಿಗಳು ಅವ್ರು ಎಲ್ಲಿ ಎಲ್ಲಿ ಪ್ರಾಡಕ್ಟ್ ಮಾಡ್ತಂತೆ ಯಾರಿಗೂ ಸಹ ಗೊತ್ತಿರಲ್ಲ. ಹಾಗಾಗಿ ನಾವು.
ಅದ್ರ ಬಗ್ಗೆ ನಮಗೆ ಮಾಹಿತಿ ಇರೋದಿಲ್ಲ. ನಾಲ್ಕು ಜನರ ಹತ್ರ ಕೇಳ್ತೀವಿ, ಯಾವ ಕಂಪ್ನಿ ಫ್ಯಾನ್ ತೊಗೊಂಡ್ರೆ ಚೆನ್ನಾಗಿರ್ತದೆ, ನಿಮ್ಮಲ್ಲಿ ಯಾವ ಕಂಪ್ನಿ ಅದ, ಏನಾದರೂ ರಿಪೇರಿಗೆ ಬರ್ತಾ ಇದೆಯಾ, ಹೇಗೆ ಬಂದಿಲ್ವಾ, ನಿಮ್ಮಲ್ಲಿ ಯಾವ ಕಂಪ್ನಿ ಇದೆ, ನಾನು ಅದನ್ನೇ ತರ್ತೀನಿ ಅಂತ. ಆದಷ್ಟು ಯಾವುದೇ ಒಂದು ವಸ್ತುವನ್ನು ನಾವು ಕ್ರಯಕ್ಕೆ ಪಡೆಯುವ ಕಾಲಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕು. ಆದಾಗ್ಯೂ ಕೂಡ ನಾವು ಮೋಸ ಹೋದರೆ ಏನು ಮಾಡಬೇಕು ಪ್ರಶ್ನೆ ಬರ್ತದೆ. ಗ್ರಾಹಕರ ಹಿತರಕ್ಷಣಾ ಕಾಯ್ದೆ ಅನ್ನುವಂಥದ್ದನ್ನು ನ್ಯಾಯದ ಫೀಲ್ಡ್ದಿಂದ ಬಂದಂಥ ಒಬ್ಬ ವ್ಯಕ್ತಿನೂ ಕೂಡ ಸದಸ್ಯರಾಗಿರ್ತಾರೆ. ಹೀಗೆ ಮೂರು ಸದಸ್ಯರನ್ನು ಒಳಗೊಂಡಂಥ ಒಂದು ಪೀಠ ಇರ್ತದೆ ಅಲ್ಲಿ.
ದಿನಾಚರಣೆಯನ್ನು ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ನ್ಯಾಯಾಲಯದಿಂದ ಬಂದು ಯಾಕೆ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ ಅಂದರೆ, ನಮ್ಮ ಗ್ರಾಹಕರು ಅಂದರೆ ನಾವು ನೀವೆಲ್ಲ ಜಾಗೃತರಾಗಬೇಕು ಅಂತೇಳಿ. ಯಾವುದೇ ಒಂದು ವಸ್ತುಗಳು ನಾವು ಮನುಷ್ಯ ಬದುಕಿದೀವಿ ಅಂದರೆ ನಾವೆಲ್ಲದ ವಸ್ತುಗಳನ್ನು ಖರೀದಿ ಮಾಡ್ತೀವಿ, ಏನಿಲ್ಲದ್ರೂ ನಡೆಯೋದಿಲ್ಲ. ಹಾಗಾಗಿ ಈ ಒಂದು ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಜಾಗೃತರಾಗಿ ಮೋಸ ಹೋಗಬಾರ್ದು, ನಮಗೆ ಅನ್ಯಾಯ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಸರ್ಕಾರ ಮತ್ತು ನ್ಯಾಯ ಗೊಳಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಉದಾಹರಣೆ ಒಂದು ಎಕ್ಸಾಂಪಲ್ ಏನಪ್ಪ ಅಂದರೆ, ನಾವೆಲ್ಲ ಮೋಟ್ರುಗಳಿಗೆ ತೋಟಕ್ಕೆ ಕೇಬಲ್ ವೈರ ವೈರನ್ನು ಖರೀದಿ ಮಾಡ್ತೀವಿ. ಕೇಬಲನ್ನು ಸೇಮ್ ಕಂಪ್ನಿ ಇರ್ತದೆ, ಪಿನಲೆಕ್ಸ್ ಅಂತೇಳಿ, ಅದು ಒರಿಜಿನಲ್.
ಪ್ರತಿಯೊಂದು ಯಾವುದೇ ಒಂದು ನಾವು ಒಂದು ವಸ್ತುವನ್ನು ಕೊಳ್ಳುವಾಗ ಫಸ್ಟೇ ಹೇಳ್ತಾರೆ, let the buyer be care caveat emptor ಅಂತೇಳಿ, ಕೊಳ್ಳುವನೇ ಎಚ್ಚರಿಕೆ ಇರಲಿ ಅಂತ ಹೇಳಂತ.
ಅದು ನಮಗೆ ಯಾವುದೇ ಒಂದು ವಸ್ತುವನ್ನ ಕೊಳ್ಳಬೇಕಾದ್ರೆ ಒಂದು ಸಾಮಾನ್ಯ ಜ್ಞಾನ ನಮಗೆ ಮೊದಲಿರ್ಬೇಕು. ಇವತ್ತು ಯಾಕೆ ಅಂತಂದ್ರೆ ಇವತ್ತು ಆನ್ಲೈನಲ್ಲಿ ಮತ್ತು ಟಿ ವಿ ಅಡ್ವರ್ಟೈಸ್ಮೆಂಟಲ್ಲಿ ತುಂಬ ಜಾಹೀರಾತು ಬರ್ತವೆ. ಆ ಜಾಹೀರಾತನ್ನೇ ನೋಡಿ ನಾವು ವಸ್ತುಗಳನ್ನ ಖರೀದಿ ಮಾಡ್ತೀವಿ. ಯಾಕೆಂದ್ರೆ ಅದು ವಸ್ತುನ ಗುಣಮಟ್ಟ, ಕ್ವಾಂಟಿಟಿ, ಕ್ವಾಲಿಟಿ ಅದು ನೋಡೇ ಇರೋದಿಲ್ಲ. ಅದು ಆನ್ಲೈನಲ್ಲಿ ಬರುತ್ತೆ, ಕೊರಿಯರಲ್ಲಿ ಬರುತ್ತೆ, ಇಲ್ಲ ಪೋಸ್ಟಲ್ಲಿ ಬರುತ್ತೆ. ಈಗೆಲ್ಲ ಹಳ್ಳಿಗೆ ಬೈಕಲ್ಲೇ ಬಂದು ಸರ್ವಿಸ್ ಕೊಡ್ತಾರೆ ಕೊರಿಯರ್.